ಮುಂದಿನ ಸಂಪುಟದಲ್ಲಿ ಚರ್ಚೆ ಮಾಡೋಣ ಅಂತ ಪೋಸ್ಟ್ಪೋನ್ ಮಾಡಲಾಗಿತ್ತು ಜಾತಿ ಗಣತಿಯ ವರದಿಯನ್ನ. ಆದ್ರೆ ಮುಂದಿನ ಸಂಪುಟದಲ್ಲಿ ಅದು ಚರ್ಚೆಯೇ ಆಗೋದಿಲ್ವಾ? ಕಳೆದ ಕ್ಯಾಬಿನೆಟ್ನಲ್ಲಿ ಕೋಲಾಹಲದ ಬೆನ್ನಲ್ಲೇ ಈಗ ಹೊಸ ಸೂತ್ರಕ್ಕೆ ನಿರ್ಧಾರ ತಗೊಂಡಿದ್ದಾರ. ಸಂಪುಟ ಸಭೆಯಲ್ಲಿ ಚರ್ಚೆಗೆ ಪ್ರಬಲ ಸಚಿವರು, ಶಾಸಕರು ವಿರೋಧ ವ್ಯಕ್ತಪಡಿಸಿದ್ರು. ಏರು ಧ್ವನಿಯಲ್ಲಿ ಚರ್ಚೆ ಆಗಿತ್ತು ಅನ್ನೋದು ಸುದ್ದಿಯಾಗಿತ್ತು. ಈಗ ಮುಂದಿನ ಸಂಪುಟದಲ್ಲಿ ಚರ್ಚೆ ಆಗೋದಿಲ್ವಾ ಜಾತಿ ಗಣತಿ? ವಿಧಾನಸಭೆ ಅಧಿವೇಶನದಲ್ಲಿ ಜಾತಿ ಗಣತಿಯ ಚರ್ಚೆಗೆ ಆಗ್ರಹಿಸಲಾಗ್ತಾ ಇದೆ. ಅಧಿವೇಶನದಲ್ಲಿ ಚರ್ಚೆ ಆಗಿದ್ರೆ ಗೊಂದಲ ಆಗ್ತಿರ್ಲಿಲ್ಲ ಅಂತ ಸತೀಶ್ ಹೇಳ್ತಿದ್ದಾರೆ. ಸತೀಶ್ ಮಾತನ್ನ ಅಸ್ತ್ರ ಮಾಡಿಕೊಂಡಿದ್ದಾರೆ ಪ್ರಬಲ ಸಮುದಾಯದ ನಾಯಕರು. ಸದ್ಯಕ್ಕೆ ಸಂಪುಟದಲ್ಲಿ ಚರ್ಚೆ ಮಾಡೋದು ಬೇಡ ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಜಾತಿ ಗಣತಿ ಚರ್ಚೆಗಾಗಿ ವಿಶೇಷ ಅಧಿವೇಶನ ಕರಿಬೇಕಲ್ವೇ? ಮುಂದಿನ ಅಧಿವೇಶನದವರೆಗೂ ಈ ವಿಷಯಕ್ಕೆ ಬ್ರೇಕ್ ಹಾಕ್ಬಿಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಸುದ್ದಿನೇ ಬೇಡ ಅಂತ. ಸಿಎಂ ಮುಂದೆ ಶೀಘ್ರದಲ್ಲೇ ಒಕ್ಕಲಿಗ ಲಿಂಗಾಯತ ಸಚಿವರು ಈ ವಾದ ಮಂಡಿಸೋರಿದ್ದಾರೆ. ಅಧಿವೇಶನದಲ್ಲಿ ಅಭಿಪ್ರಾಯ ಆಧರಿಸಿ ಮುಂದಿನ ನಿರ್ಧಾರಕ್ಕೆ ಸಲಹೆ ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ. ಒಂದು ವೇಳೆ ಸಿಎಂ ಒಪ್ಪದೇ ಇದ್ರೆ ಹೈಕಮಾಂಡ್ಗೆ ದೂರು ನೀಡುವ ಬಗ್ಗೆ ಕೂಡ ಚರ್ಚೆಯಾಗ್ತಾ ಇದೆ. ಕಳೆದ ಬಾರಿಯ ಸಚಿವ ಸಂಪುಟ ಸಭೆಯಲ್ಲಿ ನಾನಾ ನೀನಾ ಅನ್ನೋ ವಾದಗಳು ನಡೆದಿದ್ವು. ಲಿಂಗಾಯತ ನಾಯಕರ ನಡುವೆಯೇ ವಾಕ್ ಟಾಕ್ ಫೈಟ್ ಆಗಿತ್ತು, ವಾರ್ ಆಗಿತ್ತು. ಒಕ್ಕಲಿಗ ನಾಯಕರು ಕೂಡ ಏರು ಧ್ವನಿಯಲ್ಲಿ ಸಿಎಂ ಮುಂದೆ ಮಾತಾಡಿದ್ರು ಅನ್ನೋ ಮಾತಿತ್ತು. ಸಿದ್ದರಾಮಯ್ಯ ಅವರು ಹಂಗಿದ್ದೇನ್ ನಡೀಲಿಲ್ಲ ಅಂದ್ರು. ಡಿ ಕೆ ಶಿವಕುಮಾರ್ ಕೂಡ ಹಂಗೆಲ್ಲ ಏರು ಧ್ವನಿಯಲ್ಲಿ ಮಾತಾಡಕ್ಕಾಗತ್ತಾ, ಹಂಗೇನೂ ಆಗಿರ್ಲಿಲ್ಲ, ನಮ್ಮ ನಮ್ಮ ಸಲಹೆಗಳನ್ನ ಕೊಟ್ವಿ ಅಂತ ಹೇಳಿದ್ರು. ಆದ್ರೆ ರಾಜಕೀಯ ಪಡಸಾಲೆಯಲ್ಲಿ ಇದ್ದ ವಿಷಯ ಏರು ಧ್ವನಿಯಲ್ಲಿ ಮಾತಾಗಿದೆ, ಏನು ಮಾಡೋದಕ್ಕೆ ಹೊರಟಿದ್ದೀರಾ ಅನ್ನೋ ಮಾತಾಗಿದೆ ಅಂತ. ಅದಾದ ಮೇಲೆ ಮುಂದಿನ ಸಚಿವ ಸಂಪುಟಕ್ಕೆ ಇದನ್ನ ಪೋಸ್ಟ್ಪೋನ್ ಮಾಡಿದೀವಿ ಅಂತ ಸಿದ್ದರಾಮಯ್ಯ ಅವ್ರು ಹೇಳಿದ್ರು. ಯಾವಾಗ ಸಭೆಯಲ್ಲಿ ನಿಯಂತ್ರಣ ತಪ್ತಾ ಇದೆ ಅನ್ನೋದು ಗೊತ್ತಾಯ್ತು, ಮುಂದಿನ ಸಭೆಗೆ ಇದನ್ನ ನಾವು ಪೋಸ್ಟ್ಪೋನ್ ಮಾಡಿದೀವಿ, ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಪ್ರಬಲ ಸಮುದಾಯದ ನಾಯಕರು ಸಿಎಂ ಮೇಲೆ ಒತ್ತಡ ಹಾಕೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಏನ ಒತ್ತಡ? ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಯಾಗೋದೇ ಬೇಡ, ಮುಂದಿನ ಅಧಿವೇಶನದವರೆಗೆ ಇದನ್ನ ಪೋಸ್ಟ್ಪೋನ್ ಮಾಡ್ಬಿಡಿ, ಸದ್ಯಕ್ಕೆ ಈ ವಿಷಯವೇ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದಿದ್ದು, ಈ ಒತ್ತಡವನ್ನ ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಹಾಕೋದಕ್ಕೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸತೀಶ್ ಅದೇ ಮಾತನ್ನ ಹೇಳಿದ್ರು. ವಿಧಾನಸಭೆ ಅಧಿವೇಶನದಲ್ಲಿ ಜಾತಿ ಗಣತಿಯ ಚರ್ಚೆ ಆಗಿದ್ದಿದ್ರೆ ಹಿಂಗಾಗ್ತಿರ್ಲಿಲ್ಲ, ಇಷ್ಟು ಗೊಂದಲ ಆಗ್ತಿರ್ಲಿಲ್ಲ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಅದಕ್ಕೆ ಪ್ರಬಲ ಸಮುದಾಯದ ನಾಯಕರು ಕೂಡ ಹೂಂಗುಟ್ಟಿದ್ದಾರೆ, ಕರೆಕ್ಟ್ ಇದು ಅಂತ. ಈಗ ಸಿದ್ದರಾಮಯ್ಯ ಅವರ ಹತ್ರ ಹೋಗಿ ಮುಂದಿನ ಅಧಿವೇಶನದವರೆಗೆ ಈ ವಿಷಯವೇ ಬೇಡ ಅಂತ ಆಗ್ರಹಿಸೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯ ಅವ್ರ ಮಾತು ಕೇಳಲಿಲ್ಲ ಅಂದ್ರೆ ಹೈಕಮಾಂಡ್ ಹೋಗಿ ದೂರು ಕೊಡೋದಕ್ಕೆ ಕೂಡ ಸಿದ್ಧತೆಯನ್ನ ನಡೆಸ್ಕೊಂಡಿದ್ದಾರಂತೆ. ಆಯೋಗದ ಮೂಲ ಪ್ರತಿಯೇ ಇಲ್ಲ ಅನ್ನೋದು ಮತ್ತೊಂದು ದೊಡ್ಡ ವಿವಾದ ಸೃಷ್ಟಿ ಮಾಡಿತ್ತು ರಾಜ್ಯದಲ್ಲಿ.
ಇದರ ನಡುವೆ ಈಗ ಪ್ರಬಲ ಸಮುದಾಯದ ನಾಯಕರು ಸಿಎಂ ಮೇಲೆ ಸದ್ಯಕ್ಕೆ ಸಂಪುಟ ಸಭೆಯಲ್ಲಿ ಇದರ ಚರ್ಚೆಯೇ ಬೇಡ, ಅಧಿವೇಶನಕ್ಕೆ ಇದನ್ನ ಪೋಸ್ಟ್ಪೋನ್ ಮಾಡಿ ಅಂತ ಆಗ್ರಹಿಸೋದಕ್ಕೆ ಹೊರಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.